ಈಗ ಧಾರಾವಾಹಿಯಲ್ಲಿ ಹೀರೋ ಹೀರೋಯಿನ್ ಮೊದಲೇ ಮದುವೆ ಆಗಿತ್ತು ಅಂತಂದ್ರೆ ಅವ್ರು ಒಂದಾಗಲ್ಲ, ಅವ್ರ ಮಧ್ಯೆ ಜಗಳ ಆಗತ್ತೆ. ತುಂಬಾ ಟೈಮ್ ಆದ್ಮೇಲೆ ಅವ್ರ ಮದ್ವೆ ಆದ್ಮೇಲೂ ಕೂಡ ಅವ್ರು ಒಂದಾಗಲ್ಲ, ಮತ್ತೊಂದಷ್ಟು ದಿವಸ ಟೈಮ್ ತಗೊಳತ್ತೆ. ದೇವಸ್ಥಾನಕ್ಕೆ ಹೋದ್ರು ಅಂತಂದ್ರೆ ಓ ಹೀರೋ ಹೀರೋಯಿನ್ ಎತ್ಕೊಂಡು ಹೋಗ್ತಾನೆ ಅನ್ನೋ ಸೀನ್ ಅಂತೂ ಪಕ್ಕ. ಜೊತೆಗೆ ಇನ್ನೆಲ್ಲ ಹೋಗ್ತಾ ಇರ್ಬೇಕಾದ್ರೆ ಹೀರೋಯಿನ್ ಬೀಳ್ತಾಳೆ, ಹೀರೋ ಹಿಡ್ಕೋತಾನೆ. ಈ ರೀತಿ ಒಂದು ಸೀನ್ಗಳು ಆಲ್ಮೋಸ್ಟ್ ಎಲ್ಲಾ ಧಾರಾವಾಹಿಗಳಲ್ಲೂ ಬಂದು ಹೋಗುತ್ತೆ. ಅಂದ್ರೆ ಈ ಸ್ಕ್ರೀನ್ ಪ್ಲೇ ಏನೊಂಥರ ಸ್ಟೀರಿಯೋ ಟೈಪ್ ಆಗ್ಬಿಟ್ಟಿದೆ, ಅದನ್ನ ಬ್ರೇಕ್ ಮಾಡೋಂತ ಸೀನ್ಗಳನ್ನ ಚಿತ್ರಕಥೆಯನ್ನ ಕೊಟ್ರೆ ವೀಕ್ಷಕರು ರಿಸೀವ್ ಮಾಡಲ್ವಾ?
ಮಾಡ್ತಾರೆ, ಖಂಡಿತ ಮಾಡ್ತಾರೆ. ಕಂಟೆಂಟ್ ಸ್ಟ್ರಾಂಗ್ ಆಗಿದ್ದಾಗ ರಿಸೀವ್ ಮಾಡೇ ಮಾಡ್ತಾರೆ. ಪ್ರತಿ ಸಲವೂ ಪ್ಯಾಟ್ರನ್ಗಳನ್ನ ಚೇಂಜ್ ಮಾಡ್ಕೊಂಡು ಹೋಗ್ಬೇಕು ಅನ್ನೋದೇ ನನಗಿರುವಂಥ ಆಸೆ. ನೀವು ಹೇಳಿದ್ದನ್ನು ನಾನು ಚಾನಲ್ಗೆ ಅಪ್ಡೇಟ್ ಮಾಡ್ತೀನಿ. ಯಾಕಂದರೆ ನೀವು ತುಂಬ, ಯಾಕೆಂದರೆ ರಿಸರ್ಚ್ ಟೀಮಲ್ಲಿ ನೀವು ಇದ್ದಂಗಿದೆ ಸ್ವಲ್ಪ.
ಇಲ್ಲ ಸರ್,
ತುಂಬ ಸೀರಿಯಲ್ಗಳನ್ನು ನೀವು ಮಾತಾಡಿ ನೋಡಿದ್ರೆ ಸಿಕ್ಕಾಪಟ್ಟೆ ಸೀರಿಯಲ್ ನೋಡಿದ್ದೀರಿ ಅಂತ ನಂಗೆ ಅನಿಸ್ತಾ ಇದೆ. ಆ್ಯಕ್ಚುಲಿ ನೀವೇ ಯಾಕೆ ಸ್ಕ್ರೀನ್ ಪ್ಲೇ ಸ್ಟೋರಿ ಯಾಕೆ ಬರೀಬಾರ್ದು, ಒಂದು ಹೊಸ ಥರದಲ್ಲಿ ಇರುತ್ತೆ ಅಲ್ವಾ ಅಂತ ನನ್ನ ಅನಿಸಿಕೆ.
ನೋಡೋಣ ಸರ್,
ನಾನು ನಿಮ್ಮ ಹೆಸರನ್ನು ಚಾನಲ್ಗೆ ಹೇಳ್ತೀನಿ ಖಂಡಿತವಾಗ್ಲೂ.
ನೋಡೋಣ ಸರ್. ಬಟ್ ಏನಾಗುತ್ತೆ ಗೊತ್ತಾ, ವೀಕ್ಷಕರಾಗಿ ನೋಡಿದಾಗ ಆಲ್ಮೋಸ್ಟ್ ಇಲ್ಲಿ ಬಂದಿರೋ ಕಥೆನೇ ಅಲ್ಲಿ ಬಂದಿದೆ ಅಂತ ಅನ್ಸುತ್ತೆ. ಈ ತರದ ಸೀನ್ಗಳು ತುಂಬಾ ರಿಪೀಟ್ ಆಗುತ್ತೆ ಅಂತ.
ಆಗಿದೆ ಆಗಿದೆ, ನಾನು ಆಗಿಲ್ಲ ಅಂತ ಹೇಳಲ್ಲ, ಆಗಿದೆ, ತಪ್ಪಾಗಿದೆ ಈ ಥರದಾಗಿ ಅಲ್ಲ, ಆಗಿದೆ ಅದು.
ತಪ್ಪು ಅಂತಲ್ಲ, ವೀಕ್ಷಕರು ಒಪ್ಕೋಬೇಕಲ್ಲ sir, at the end of the day.
ಯಾಕೆ ಆಮೇಲೆ ಇನ್ನೊಂದು ಗಟ್ಸ್ ಫೀಲ್ ಏನಂದರೆ, ಇಂಥದ್ದು ಮಾಡಿದಾಗ ಜನ ಒಪ್ಕೋತಾರೆ ಅನ್ನೋದು ಒಂದು ಫಿಕ್ಸ್ ಆಗಿಬಿಟ್ಟಿದೆ ಎಲ್ಲರಿಗೂ ಮೈಂಡ್ ಸೆಟ್.
ಹೌದೌದು ಹೌದೌದು
ಅದಕ್ಕೆ ಅದನ್ನು ರಿಪೀಟ್ ರಿಪೀಟ್ ಆಗಿ ಮಾಡೋದು ಜನ ನೋಡ್ತಿರ್ತಾರೆ.
ಹೌದೌದು,
ಈಗ ಆ ಥರದ ಸೀನ್ ಮಾಡಿದ್ರೆ ಅವರೂ ನೋಡ್ತಿರ್ತಾರೆ. ಹಾಗಾಗಿ ಏನಾಗುತ್ತೆ ಅಂದರೆ, ಒಳ್ಳೆ ವ್ಯಾಪಾರ ಆಗ್ತಿದ್ರೆ ಯಾಕೆ ನಿಲ್ಸೋಣ ಅಂದ್ಕೊಂಡು ಹಂಗೆ ಹೋಗ್ತಾ ಇದೆ ಅಷ್ಟೇ.
ನಿಜ ನಿಜ,
ಬಟ್ ಅದು ಬೇರೆ ವೇಯಲ್ಲಿ ಏನೋ ಥಿಂಕ್ ಮಾಡಿ ಏನೋ ನಾವೇನೋ ಬೇರೆ ಏನೋ ಮಾಡಬೇಕು. ಅದು ಆಮೇಲೆ ಫೇಲ್ ಆಗಿಬಿಟ್ರೆ ಪುನಃ ಅದೇ ಥರದಲ್ಲಿ ಹೋಗ್ತಾ ಇರುತ್ತೆ. ಈಗ ನೋಡಿ, ಭೂಮಿಗೊಂದ ಭಗವಂತ ಒಂದು ಎಕ್ಸ್ಪಿರಿಮೆಂಟ್ ಸೀರಿಯಲ್ಲು, ಒಂದು ಎಪಿಸೋಡು, ಪ್ರತಿ ಎಪಿಸೋಡಲ್ಲೂ ಮಾರಲ್ ಇತ್ತು.
ಹೌದು.
ಜನಕ್ಕದು ಲಾಂಗ್ ಜರ್ನಿಯಲ್ಲಿ ಇಷ್ಟ ಆಗಿಲ್ಲ. ಬಿಗಿನಿಂಗಲ್ಲಿ ಒಂದಿಷ್ಟು ಜನ ಇಷ್ಟಪಟ್ಟರು, ಆಮೇಲೆ ಇಷ್ಟ ಆಗಲಿಲ್ಲ. ಎಕ್ಸ್ಪೆರಿಮೆಂಟ್ ಮಾಡಿದಾಗ ಎರಡೂ ಆಗ್ಬೋದು, ಹೇಳೋಕ್ಕಾಗಲ್ಲ.